ಏನಾಯ್ತು, ಹೆಂಗೆ ಆಯ್ತು, ಏನಾಯ್ತು ಅಂತ ಇರೋ ಅದ್ ಬಿಡೋ.
ಸರ್, ಪದೇ ಪದೇ ಈ ಭಾಗದಲ್ಲಿ ದುರಂತ ನಡೀತಾನೆ ಇದೆ, ಏನಾಯ್ತು?
ಇದು ಐದನೇ ಘಟನೆ ಅಣ್ಣ.
ಹಾಂ,
ಒಂದು ಮೊದಲು ನೀರಿಲ್ಲದಾಗ ನಾಲ್ಕು ಜನನ ಯಾವುದೋ ರೀತಿಲಿ ಕಾರ್ ಬೀಳ್ತು ನೀರು ಕಾಲುವೆಳಕ್ಕೆ, ಅದನ್ನೂ ಪಾರ್ ಮಾಡ್ದು. ಜೈಪುರ ಹತ್ರ ಬೀಳ್ತು ಶಿವಳಿಯವರು, ಅವ್ರು ಸತ್ತಿದ್ರು. ಒಂದು ನೂರು ಮೀಟ್ರು ತಡೆಗೋಡೆ ಮಾಡಿದ್ರು. ನಾಲ್ಕು ಸರಿಯಿಂದ ಐದು ಸರಿ ಪ್ರತಿಭಟನೆ ಮಾಡಿ ಒಂದು ಹತ್ತೂರಿಂದ ಮೇನ್ ಕಾಲುವೆ ಇಡೀ ಮಂಡ್ಯ ಜಿಲ್ಲೆಯಲ್ಲೇ ಅಲ್ಲಿ ಕಲ್ಮುಡಿ ಹತ್ರ ಮೂವತ್ತು ಜನ ಸತ್ತಾದ್ಮೇಲೆ ಇದು ಎತ್ಕೊಳ್ಳೆ ಎಚ್ಚೆತ್ಕೊಳ್ಳೇ ಇಲ್ಲ ಸರ್ಕಾರ ಇದು. ಇವಾಗ ಐದು ಜನ ಹೋಯ್ತಾ ಇದ್ರು. ಒಬ್ಬ ನಾವು ಒಬ್ಬನ ಬಾಡಿ ಎಳ್ದೋ, ಒಬ್ಬನ ಒಬ್ಬನ ಬಾಡಿ ಎಳ್ದೋ, ಇನ್ನೊಬ್ಬ ಸತ್ತೋಗ್ಯವನೇ, ಅವನು ಎಳ್ದು ಮಡಗಿದೀವಿ, ಇನ್ನಿಬ್ರು ಸಿಕ್ಕಿಲ್ಲ ಸದ್ಯಕ್ಕೆ.
ಕಾಂಟ್ರಾಕ್ಟರ್ ಮಾಡಿರೋರು ಬಿಲ್ ಬಿಲ್ ಚೆನ್ನಾಗಿ ಎತ್ಕೋತಾರೆ, ತಡಗೋಡೆ ಮಾತ್ರ ಯಾರು ಮಾಡ್ತಾ ಇಲ್ಲ.
ಈಗ ತಡಗೋಡೆ ಇದು ಇದು ಕಾರಣಾಂತರಿಂದ ಇದು ಸಾವಾಗಿದೆ. ನಾವು ಎಷ್ಟು ಸಾರಿ ಮಾಡಿದ್ರು ನಿಮ್ಮೆಲ್ಲ ಮಾಧ್ಯಮದವರು ಒಂದು ಸುಮಾರು ಒಂದು ಹತ್ತು ಸಾರಿ ಬೈಠಕ್ ಮಾಡಿದ್ರಿ ನಮ್ಮ. ನಾವು ಎಷ್ಟು ಸಾರಿ ಮಾಡೋಕ್ಕಾಗದು? ಇಂಥ ಬಾಡಿ ಹೋದ್ಮೇಲೆ ಅರ್ವೆ ಚೇಪ ಇನ್ನೂ ಎಚ್ಚೆತ್ಕೋಬೇಕು. ಅದು ನೂರಾರು ಬಸ್ಸು ಹಿಂಗೆ ಗೌರವ ಇವು ಹೋಯ್ತವೆ, ಸ್ಕೂಲ್ ಬಸ್ಗಳು ಹೋಯ್ತವೆ. ಅದು ನಮ್ಗೆ ನಮ್ಗೆ ಮಕ್ಕಳದ್ದು ಭಯ ಭಯ ಹುಟ್ಟೈತೆ. ಇಲ್ಲ ರೋಡ ಬಂದ್ ಮಾಡಿಬಿಡ್ಲಿ ದಯವಿಟ್ಟು, ಬೇರೆ ರೂಟಲ್ಲಾರು ಕಳಿಸ್ಲಿ. ನಿಮ್ಮ ಮಾಧ್ಯಮ ಮುಖಾಂತರ ಮುಖಾಂತರ ತಡೆಗೋಡೆ ಕಾರಣ ಇದಕ್ಕೆ ಅಂತ ಹೇಳಿದ್ರು. ತಡೆಗೋಡೆ
ಈಗ ಈ ಗಾ ಇವತ್ತು ಆಕ್ಸಿಡೆಂಟ್ ಆಗಿದೆಯಲ್ಲ, ಇವತ್ತು ಕಾರ್ ಬಿದ್ದಿದೆಯಲ್ಲ, ನೀವು ನೋಡಿದ್ರೆ ಇದನ್ನ ಹೆಂಗಾಯ್ತು ಏನಾಯ್ತು ಅಂತ?
ನಮ್ಮ ನಮ್ಮ ಮಾಚಡಿ ಗ್ರಾಮದ ಲೇಡೀಸ್ ಹೇಳಿದ ತಕ್ಷಣವೇ ಓಡ್ ಬಂದು, ಕಾರ್ ಬಿದ್ದು ತಕ್ಷಣನೇ ಒಬ್ಬನ ಮಾತ್ರ ಎಳ್ದೋ, ಇನ್ನೊಬ್ರು ನಮ್ಮ ಅಣ್ಣನ ಮಗ ಅವನು ಅಲ್ಲೋಗಿ ಎಳ್ದಿದ್ದಾರೆ ಬಾಡಿಯ.
ಹ್ಮ್ ಹ್ಮ್ ಹ್ಮ್
ಇಬ್ರು ಸಿಕ್ಕಿದ್ದಾರೆ, ಇನ್ನಿಬ್ರು ಸಿಕ್ಕಿಲ್ಲ.
ಎಷ್ಟು ಜನ ಬದುಕಿದ್ದಾರೆ? ಎಷ್ಟು ಜನ ಇದ್ರು ಗಾಡೀಲಿ?
ಈ ಒಟ್ಟು ನಾಲ್ಕು ಜನ ಅಂತ ಹೇಳಿದಾನೆ ಅವನು. ಅವನು ಹುಷಾರಿಲ್ಲ, ಈಗ ಆಂಬುಲೆನ್ಸಲ್ಲಿ ತಗೋದ್ರು ಮಂಡ್ಯಕ್ಕೆ, ಏನೇನು ಗೊತ್ತಿಲ್ಲ.
ಒಬ್ಬ ಬದುಕಿದ್ದಾನ?
ಬದುಕನೆ ಬದುಕನೆ.
ಒಬ್ಬ ಬದುಕ್ಯಾನೆ. ಇನ್ನು ಮೂರು ಜನ,
ಈ ಒಬ್ಬ ಸತ್ತೋಗನ ಎಳ್ದಿದ್ದೀವಿ ಬಾಡಿ,
ಇನ್ನೆರಡು ಬಾಡಿ.
ಇನ್ನಿಬ್ರು ಸಿಕ್ಕಿಲ್ಲ, ಬಾಡಿ ಸಿಕ್ಕಿಲ್ಲ.
ಇನ್ನಿಬ್ರು ಸಿಕ್ಕಿಲ್ಲ, ಬಾಡಿ ಸಿಕ್ಕಿಲ್ಲ.
ಕಾರ್ ತೆಗೆದಿಲ್ಲ ಸರ್ ಖಾಲಿ ಒಳಗಡೆ.
ಕಾರ್ ಇಲ್ಲೇ ಐತೆ, ಕಾಲೊಳಗೈತೆ, ಹಾಂ ಕಾಣಿಸ್ತಾ ಇದೆ.
ಕಾಣಿಸ್ತೈತೆ ಅಲ್ಲ.
ಇದಕ್ಕೆ ಮೇನು ತಡೆಗೋಡೆಯೇ ಕಾರಣ. ದಯವಿಟ್ಟು ಇನ್ನೂ ಎಷ್ಟು ಬಾಡಿ ಎಣ ಹೋಗ್ಬೇಕು ಅಂತ ಕಾಯ್ತಾ ಇದ್ದಾರೋ ಗೊತ್ತಿಲ್ಲ. ನೀವು ಅಮ್ಮಕಾರ ಎಚ್ಚೆತ್ಕೊಳ್ಳಿ, ಈಗಾರ ಎಚ್ಚೆತ್ಕೊಳ್ಳಿ, ದಯವಿಟ್ಟು ಇಲ್ಲದ್ರೆ ಬಂದ್ ಮಾಡ್ಬಿಡ್ಬೇಕು ರೋಡ. ಮೇಯ್ನ್ ಹಣ ಇಡೀ ಏಷ್ಯಾ ಕಡದ ನಮ್ಮ ಬಂದಿರೋದು ನಮ್ಮ ಟಾನಲಲ್ಲಿ ಹುಲಿಕೆರೆ ಬುಗ ಅಡಿ ಕಾಲು ದೊಡ್ಡ ಕಾಲುವೆ ಅಣ್ಣ ಇದು. ಒಂದು ತಡೆಗೋಡೆ ಇಲ್ಲ ಅಂದ್ರೆ ಎಷ್ಟು ಸಲ ಹೇಳೋದಣ್ಣ?
ಓಕೆ, ಬಾ.
ತಡೆಗೋಡೆಯೇ ಕಾರಣ. ಹ್ಞೂ.
ಆದ್ಮೇಲೆ ಜನಗಳ ಒತ್ತಡದ ಒತ್ತಡ, ಜನಗಳು ಒತ್ತಡ ಹಾಕ್ತಾರೆ, ಏನೋ ಬೈದ್ ಬಿಡ್ತಾರೆ, ಸರ್ಕಾರ ಕೆಡಗ್ಬಿಡ್ತಾರೆ ಅನ್ನೋ ಕಾರಣಕ್ಕೆ ಅಷ್ಟಾಗ್ಲ ಮಾತ್ರ ತಡೆಗೋಡೆ ಹಾಕಿದ್ರು. ಈಗ ಮುಂದೇನೋ ಮುಂದೇನೋ ತಡೆಗೋಡೆ ಹಾಕ್ಬೇಕಾಗಿತ್ತು. ಈಗ ಮುಂದೇನೋ ಎಲ್ಲ ಅವರೇ ನೋಡವ್ರೆ, ಅಷ್ಟಾಗ್ಲ ತಡೆಗೋಡೆ ಹಾಕಿದ್ರು ನಿಲ್ಲಿಸ್ಬಿಟ್ರು. ಈಗ ಮುಂದೆ ಇಷ್ಟು ಈಗ ಇಷ್ಟಾಗ್ಲಾಯ್ತು, ನೆಕ್ಸ್ಟ್ ಇಷ್ಟಾಗ್ಲಕ್ಕೆ ಬರ್ತಾರೆ, ಇಷ್ಟಾಗ್ಲಕ್ಕೆ ಹಾಕತ್ತಾರೆ, ಮುಚ್ಚ ಅಷ್ಟು ಕ್ಲೋಸ್ ಮಾಡ್ತಾರೆ. ನೆಕ್ಸ್ಟ್ ಇನ್ನೊಂದು ಅನಾಹುತ ಇನ್ನಷ್ಟು ಅಗ್ಲಕ್ಕೆ ಹೋಯ್ತಾರೆ. ಇವೆಲ್ಲ ತಪ್ಪಿಸ್ಬೇಕು. ದಿನನಿತ್ಯ ಹತ್ತಾರು ವ್ಯಾನ್ಗಳು ಹೋಯ್ತವೆ, ಮೂರು ಎರಡು ಗೌರ್ಮೆಂಟ್ ಬಸ್ ಹೋಯ್ತವೆ. ಆ ಗೌರ್ಮೆಂಟ್ ಬಸ್ಗಳು ಅಷ್ಟೊಂದು ತುಂಬ್ಕೊ ಹೋಯ್ತಾರೆ. ಏನಾದ್ರು ಹೆಚ್ಚು ಕಮ್ಮಿಯಾಗಿ ಒಂದು ಕಲ್ಲು ಹಿಡಿದು ಬಿದೋರು ಬಿದೋರು ಯಾರು ಹೊಣೆ ಸರ್? ನೀಟಾಗಿ ರೋಡನ್ನು ಅಗಲ ಮಾಡಿ, ನೀಟಾಗಿ ತಡೆಗೋಡೆ ಹಾಕಿ, ಇಲ್ಲಿ ಒದ್ದಾಡೋಕ್ಕೆ ಮಾಡೋಕ್ಕೆ ತೊಂದರೆ ನೀಟಾಗಿ ಮಾಡ್ಕೊಡ್ಬೇಕು. ಯಾವ ಶಾಸಕರಾದರೂ ಅಷ್ಟೇ, ಜಿಲ್ಲಾ ಜಿಲ್ಲಾಧಿಕಾರಿಗಳು ಎಲ್ಲ ನೀಟಾಗಿ ಬಂದು ನೋಡ್ಬೇಕು ಸರ್. ಓಟಿಗೆ ಬಂದಾಗ ಹಾಕಿ ಬುಡಿ ನಾವು ಮಾಡ್ಕೊಡ್ತೀವಿ ಭರವಸೆ ಕೊಡೋದಲ್ಲ, ಮಾಡಿ ತೋರಿಸಿದಾಗ ಜನಗಳಿಗೂ ನಂಬಿಕೆ ಬರ್ತದೆ. ಅವ್ರು ಯಾವ ಪಕ್ಷ ಆಗಿದ್ರು ಸುಧಾ ಅವರು ಒಂದು ಯೋಚನೆ ಮಾಡ್ತಾರೆ, ನಮಗೋಸ್ಕರ ಇಷ್ಟು ಕಾರ್ಯಕ್ರಮ ಮಾಡವ್ರೆ, ನಮಗೋಸ್ಕರ ಇದು ಗೆದ್ದವ್ರೆ, ನಾವು ಅವ್ರಿಗೋಸ್ಕರ ಅವ್ರಿಗೆ ಓಟ್ ಹಾಕ್ಬೇಕು, ಇಲ್ಲಾಂದ್ರೆ ಅವ್ರನ್ನ ಗೆಲ್ಲಿಸ್ಬೇಕು ಅನ್ನೋ ಮನೋಭಾವನೆ ಅವರಲ್ಲೂ ಉಟ್ಕೋತದೆ. ಈಗ ಬರೀ ಕೆಲಸ ಈ ಮಾತಲ್ಲಿ ಹೇಳ್ತಾ ಇದ್ರೆ ಜನಗಳು ಈಗ ಯಾರು ದಡ್ರಲ್ಲ ಸರ್, ಪ್ರತಿಯೊಬ್ಬರು ವಿದ್ಯಾವಂತರೇ.
ನಿಮ್ಮ ಹೆಸರು?
ಜೀವನದ ಸರ್.